ಓಂ ನಮೋ ಭಗವತೆ ವಾಸುದೇವಾಯ. ನಮಸ್ತೆ ಫ್ರೆಂಡ್ಸ್, ನಾನು ಕೃಷ್ಣ ಮಾತಾಡೋದು. ಇವತ್ತು ವಾಸ್ತುಶಾಸ್ತ್ರದಲ್ಲಿ ನೈಋತ್ಯ ಭಾಗದಲ್ಲಿ ಏನಿರಬೇಕು ಏನಿರಬಾರ್ದು ಅಂತ ನಾನು ನಿಮಗೆ ಇವತ್ತು ತಿಳಿಸ್ಕೊಡ್ತಾ ಹೋಗ್ತೀನಿ. ನನ್ನ ಹಳೆ ಎಪಿಸೋಡ್ಗಳಲ್ಲಿ ಈಶಾನ್ಯ ಮತ್ತು ಆಗ್ನೇಯ ದಿಕ್ಕಲ್ಲಿ ಏನಿರಬೇಕು ಏನಿರಬಾರ್ದು ಮತ್ತು ಅದಕ್ಕೆ ಸೂಕ್ತ ಪರಿಹಾರನೂ ತಿಳಿಸ್ಕೊಟ್ಟಿದ್ದೆ. ರೆಮಿಡೀಸ್ ನಿಮ್ಮ ಮನೆಗಳಲ್ಲೇ ಮಾಡ್ಕೊಳ್ಳುವಂಥದ್ದು. ಇವತ್ತು ನೈಋತ್ಯ ಭಾಗದಲ್ಲಿ ಏನಿರಬೇಕು ಏನಿರಬಾರ್ದು ಅನ್ನೋದು ತಿಳಿಸ್ಕೊಡ್ತಾ ಹೋಗ್ತೀನಿ. ಮೊದಲನೇದಾಗಿ ನಾನು ಹಳೆ ಎಪಿಸೋಡ್ಗಳೆಲ್ಲ ಹೇಳಿದ್ದೀನಿ, ಈಶಾನ್ಯದಲ್ಲಿ ಭಾರವಾದ ವಸ್ತುಗಳನ್ನ ಇಡಬೇಡಿ ಅಂತ. ಇದು ಅದ್ರ ಆಪೋಸಿಟು ನೈಋತ್ಯ. ನೈಋತ್ಯದಲ್ಲಿ ಭಾರವಾದ ಪದಾರ್ಥಗಳನ್ನ ಇಡಬೇಕು. ನೈಋತ್ಯ ಭಾಗ ಬೆಡ್ರೂಮ್ಸ್ಗೆ ಏಳು ಮಾಡಿಸ್ತಿರೋಂಥ ಜಾಗ. ಮನೆಯಲ್ಲಿ ಸುಖ ಶಾಂತಿ, ಗಂಡ ಹೆಂಡತಿ ಮಧ್ಯೆ ಸುಖ ಶಾಂತಿ ಇರೋಕ್ಕೆ ನೈಋತ್ಯ ಭಾಗ ಪ್ರಮುಖ ಪಾತ್ರ ವಹಿಸುತ್ತೆ. ಅಲ್ಲಿ ಮಲಗೋದ್ರಿಂದ ನೈಋತ್ಯದಲ್ಲಿ ಗಂಡ ಹೆಂಡತಿ ನೆಮ್ಮದಿಯ ಜೀವನವನ್ನು ಸಾಗಿಸ್ತಾರೆ. ಇದು ಮೊದಲನೇ ವಿಚಾರ. ಎರಡನೇದು, ನೈಋತ್ಯ ಭಾಗದಲ್ಲಿ ಯಾವುದೇ ರೀತಿಯ ಮೇನ್ ಡೋರ್ ಬರಬಾರ್ದು. ಸುಮಾರು ಜನ ಕನ್ಫ್ಯೂಷನ್ಸ್ ಮಾಡ್ಕೊಳ್ತಾರೆ. ಸೌತಲ್ಲಿ ಏನಾದರೂ ನಿಮಗೆ ಸೌತ್ ಫೇಸಿಂಗಲ್ಲಿ ಸೈಟ್ ಸಿಕ್ಕಿದ್ರೆ ಯಾವುದೇ ರೀತಿ ಯೋಚನೆ ಮಾಡ್ಕೊಳ್ಳೋ ಅವಶ್ಯಕತೆ ಇಲ್ಲ. ಆಗ್ನೇಯದಲ್ಲಿ ಮೇನ್ ಡೋರ್ ಕೊಡಿ, ನೈಋತ್ಯ ಭಾಗದಲ್ಲಿ ಮೇನ್ ಡೋರ್ ಕೊಡಬಾರ್ದು. ನೈಋತ್ಯದಲ್ಲಿ ಏನಾದ್ರು ಮೇನ್ ಡೋರ್ ಕೊಟ್ಟರೆ ಎಂಟೈರ್ ಕೊಲ್ಯಾಪ್ಸ್. ವಾಸ್ತುಶಾಸ್ತ್ರ 100% ವಿರುದ್ಧವಾಗಿರುತ್ತೆ, ನಿಮಗೆ ಅಭಿವೃದ್ಧಿನೇ ಇಲ್ಲ. ಅದರಲ್ಲೇನಾದರೂ ನೀವು ನೈಋತ್ಯ ದಕ್ಷಿಣ ಬೆಳೆಸಿದ್ರೆ ಸ್ತ್ರೀಗೆ ಏನಾದರೂ ಒಂದು ಸಮಸ್ಯೆ, ಮನೇಲಿ ಹೆಂಗಸರಿಗೆ ಯಾವಾಗಲೂ ಏನಾದರೂ ಒಂದು ಆರೋಗ್ಯದಲ್ಲಿ ಸಮಸ್ಯೆ ಇರುತ್ತೆ. ಅದೇ ನೈಋತ್ಯ ಪಶ್ಚಿಮ ಬೆಳೆಸಿದ್ರೆ ಗಂಡಸರಿಗೆ ಏನಾದರೂ ಒಂದು ತುಂಬಾನೇ ಸಮಸ್ಯೆ ಆಗ್ತಾ ಇರುತ್ತೆ. ಸೈಟು ನಿಮ್ಗೆ ಯಾವುದೇ ತಗೊಳ್ಳಿ, ವಾಸ್ತು ಪ್ರಕಾರ ಕಟ್ಟಿ ಅಂತಾನೆ ನಾನು ಹೇಳೋದು. ಯಾವ ಜಾಗದಲ್ಲಿ ಮೇನ್ ಡೋರ್ ಬರಬೇಕು ನಿಮಗೆ? ಸಪೋಸ್ ಈಗ ನೈಋತ್ಯ ಬಗ್ಗೆ ನಾನು ಮಾತಾಡ್ತಾ ಇದ್ದೀನಿ ಅಂದರೆ ಸೌತ್ ಫೇಸಿಂಗ್ಗೆ ತೊಗೊಳ್ಳೋಣ. ಸೌತ್ ಫೇಸಿಂಗಲ್ಲಿ ನಿಮಗೆ ಸೈಟ್ ಸಿಕ್ತು ಅಂದರೆ ಆಗ್ನೇಯ ಕಡೆ ನೀವು ಎಂಟ್ರೆನ್ಸ್ ಕೊಟ್ಟರೆ ಸಾಕು, ಇನ್ನೇನು ತಲೆ ಕೆಡಿಸ್ಕೊಳ್ಳೋ ಅವಶ್ಯಕತೆ ಇಲ್ಲ. ನೈಋತ್ಯದಲ್ಲಿ ಬೆಡ್ರೂಮ್ಸ್ ಬರಬೇಕಾಗುತ್ತೆ. ನೈಋತ್ಯದಲ್ಲಿ ಬೆಡ್ರೂಮ್ಸ್ ಬಂದಾಗ ನೈಋತ್ಯದಲ್ಲಿ ಆದಷ್ಟು ಕಿಟಕಿಗಳನ್ನ ಅವಾಯ್ಡ್ ಮಾಡಿ. ನೀವು ಮಲಗುವಂಥ ಜಾಗದಲ್ಲಿ ಕಿಟಕಿ ನಿಮ್ಮ ಹಿಂದೆ ಇರಬಾರ್ದು, ತಲೆ ಹಿಂದೆ ಇರಬಾರ್ದು. ಇನ್ ಕೇಸ್ ಇದೆ ಈಗ ಏನು ಮಾಡೋದು ಅಂದರೆ ಕರ್ಟನ್ಸ್ ಹಾಕೊಳ್ಳಿ, ಆದಷ್ಟು ಕ್ಲೋಸ್ ಮಾಡ್ಕೊಳ್ಳಿ. ಇದು ಒಂದು ಸೀಕ್ರೆಟ್ ಇದು. ಸರ್, ಎಷ್ಟೊಂದು ಜನ ಮನೆಗಳಲ್ಲಿ ನೋಡಿದ್ದೀನಿ, ಕಿಟಕಿ ಹಿಂದೆನೆ ಗಾಳಿ ಬರಲಿ ಅಂದ್ಬಿಟ್ಟು ತಲೆ ಹಾಕಿ ಮಲ್ಕೊಳ್ಳುವಂಥದ್ದು. ಅದು ನೈಋತ್ಯ ಭಾಗದಲ್ಲಿ ನಿಷಿದ್ಧ. ಏನಕ್ಕೆ ಅಂದರೆ ನಮಗೆ ಸೂರ್ಯನ ಕಿರಣಗಳಿಂದ ಬ್ಯಾಡ್ ರೇಸ್ ಬರುತ್ತೆ ಅನ್ನೋ ಉದ್ದೇಶಕ್ಕೆ ಇದು ಸೈಂಟಿಫಿಕ್ ಆಗಿ ಹೇಳಿರುವಂಥದ್ದು. ನೈಋತ್ಯ ಭಾಗದಲ್ಲಿ ತಲೆ ಹಾಕಿ ಮಲಗಿದ್ರೂ ಅಲ್ಲಿ ಕವರ್ ಆಗಿರಬೇಕು. ಎರಡನೇದಾಗಿ ಇನ್ನೊಂದೇನಪ್ಪ ಅಂದರೆ ಇಂಪಾರ್ಟೆಂಟು, ಎಲ್ಲರೂ ನೈಋತ್ಯ ಭಾಗನ ಕುಬೇರ ಮೂಲೆ ಅಂತ ಅಂದ್ಕೊಂಡಿದ್ದಾರೆ.
ನೈಋತ್ಯ ಅದು ನಿರುತ್ಯನೋ ರಾಕ್ಷಸಂಗೆ ಸಂಬಂಧಪಟ್ಟಿರುವಂಥ ಜಾಗ, ನಿರುತಿ ಅಧಿಪತಿ. ಮತ್ತು ಗ್ರಹ ಯಾವುದಪ್ಪ ಅಂದರೆ ರಾಹು ಗ್ರಹ ನೈಋತ್ಯಕ್ಕೆ ಅಧಿಪತಿಯಾಗಿರುತ್ತೆ. ಮತ್ತು ನಾವು ಕ್ಯಾಶ್ ಬಾಕ್ಸ್ ಎಲ್ಲಿಡಬೇಕು, ನಾವು ದುಡ್ದಿರುವಂಥ ಹಣ ಎಲ್ಲಿಟ್ಟರೆ ನಮ್ಗೆ ಅಭಿವೃದ್ಧಿ ಆಗುತ್ತೆ ಅಂತ ಹೇಳೋದಾದರೆ ಉತ್ತರ ದಿಕ್ಕು, ಉತ್ತರ ದಿಕ್ಕಲ್ಲಿ ಇಡಬೇಕಾಗತ್ತೆ. ಉತ್ತರ ದಿಕ್ಕು ಅಧಿಪತಿ ಬಂದು ಬುಧ ಆಗಿರ್ತಾರೆ. ನಾವು ಅಲ್ಲಿಟ್ಟರೆ ನೀವು ಗಳಿಸಿರುವಂಥ ದುಡ್ಡು ಸುರಕ್ಷಿತವಾಗಿರುತ್ತೆ, ಮತ್ತು ಇನ್ನು ಹೆಚ್ಚಿನ ಲಾಭನೂ ನಿಮಗೆ ದೊರಕುವಂಥದ್ದು. ಪೈಸಾ ಪೈಸಾನೂ ಕರೆಕ್ಟಾಗಿ ಕೂಡಿ ಇಡ್ತೀರಾ, ಅದು ಉತ್ತರ ದಿಕ್ಕಿನಲ್ಲಿ ನಿಮ್ಮ ಮನೆಯ ಕ್ಯಾಶ್ ಬಾಕ್ಸ್ ಇದ್ದರೆ. ನೈಋತ್ಯ ಏನಾದರೂ ನೀವು ಕುಬೇರ ಮೂಲ ಅಂದ್ಕೊಂಡು ನೀವು ಇಲ್ಲಿ ಇಟ್ಟರೆ ಅದು ಅಧಿಪತಿ ಬಂದು ರಾವು. ನೀವು ಎಷ್ಟೊಂದು ಜನ ಅಂತೀರ, ನಾನು ದುಡ್ಡು ಎಲ್ಲಿಟ್ಟು ಮನೇಲಿ ಗ್ಯಾಪ್ನೇ ಇಲ್ಲ, ದುಡ್ಡು ನಾನು ಕ್ಯಾಶ್ ಬಾಕ್ಸಲ್ಲೇ ಇಟ್ಟಿದ್ದೆ ಆದರೂ ಕಾಣ್ತಿಲ್ಲ, ಇದೆಲ್ಲ ಆಗ್ತಾ ಇರುತ್ತೆ ಮನೆಗಳಲ್ಲಿ. ಸೊ ನಾವು ಇಡುವಂಥ ಜಾಗನೂ ಇಂಪಾರ್ಟೆಂಟ್ ಆಗುತ್ತೆ. ನೀವು ಏನಾದರೂ ಮನೆಗಳಲ್ಲಿ ಇರುಕರು ಫೋಟೋ ಮತ್ತು ಫ್ಯಾಮಿಲಿ ಫೋಟೋಸ್ ಏನಾದ್ರು ಹಾಕಬೇಕು ಅಂದರೆ ನೈಋತ್ಯ ದಿಕ್ಕಲ್ಲಿ ಹಾಕೋಬೋದು. ಎಷ್ಟೊಂದು ಜನ ಕೇಳ್ತಾರೆ, ನಮ್ಮ ಹಿರಿಕರ ಫೋಟೋಸ್ ಎಲ್ಲ ಹಾಕೋಬೋದು, ಫ್ಯಾಮಿಲಿ ಫೋಟೋಸ್ ಎಲ್ಲ ಹಾಕೋಬೋದು ಅಂತ. ನೈಋತ್ಯ ದಿಕ್ಕಲ್ಲೂ ಹಾಕೋಬೋದು, ಯಾವುದೇ ರೀತಿ ಪ್ರಾಬ್ಲಮ್ ಇಲ್ಲ. ಮತ್ತು ವಾಷಿಂಗ್ ಮಿಷಿನೆಲ್ಲ ನೀವು ನೈಋತ್ಯದಲ್ಲಿ ಇಟ್ಕೊಂಡ್ರೆ ತುಂಬಾ ಒಳ್ಳೆಯದು. ನೈಋತ್ಯದಲ್ಲಿ ಯಾವಾಗಲೂ ಹೈಟ್ ಆಗಿರಬೇಕು. ನಿಮ್ಮ ಮನೆ ಯಾವುದೇ ನೀವು ಕನ್ಸ್ಟ್ರಕ್ಷನ್ಸ್ ಮಾಡ್ತೀರಾ, ನೈಋತ್ಯದಲ್ಲಿ ಹೈಟ್ ಆಗಿರ್ಬೇಕು. ಯಾಕಂದರೆ ನೀವು ಅಲ್ಲಿಗೆ ಓವರ್ ಹೆಡ್ ಟ್ಯಾಂಕ್ ಬರುತ್ತೆ, ದಕ್ಷಿಣ ಇಲ್ಲ ನೈಋತ್ಯದಲ್ಲಿ ಓವರ್ ಹೆಡ್ ಟ್ಯಾಂಕ್ ಬರುತ್ತೆ. ಮತ್ತು ಈಶಾನ್ಯ ಯಾವಾಗಲೂ ಕೆಳಗಡೆ ಇರಬೇಕು. ನೀವು ನೀರು ಬಿಟ್ಟರೆ, ನಿಮ್ಮ ಮನೆಯ ಬ್ರಹ್ಮಸ್ಥಾನದಿಂದ ನೀರು ಬಿಟ್ಟರೆ ಹರಿದ್ರೆ ಅದು ಇಲ್ಲ ಈಶಾನ್ಯಕ್ಕೆ ಹೋಗ್ಬೇಕು, ಉತ್ತರಕ್ಕೆ ಹೋಗ್ಬೇಕು, ಇಲ್ದರೆ ಪೂರ್ವ ದಿಕ್ಕಲ್ಲಿ ಹೋಗ್ಬೇಕು. ನೈಋತ್ಯ ದಿಕ್ಕಲ್ಲಿ ಹೋಗ್ಬಾರ್ದು. ಯಾವುದೇ ನೀರು ಹರಿಯುವಂಥದ್ದು ನೈಋತ್ಯ ದಿಕ್ಕಲ್ಲಿ ಹರಿಬಾರ್ದು. ಇದು ನಿಮ್ಮ ಮನೆಯ ಫೈನಾನ್ಸ್ ಏನಾದರೂ ಕೊರತೆ ಆಗ್ತಾನೆ ಇರುತ್ತೆ. ದುಡ್ಡಿನ ವಿಚಾರ ಯಾವಾಗಲೂ ಸಮಸ್ಯೆಗೆ ಒಳಗಾಗ್ತಾನೆ ಇರ್ತೀರ. ನೀವು ಎಷ್ಟೇ ದುಡಿದ್ರೂ ಅದು ನಿಮ್ಮ ಕೈ ಹತ್ತುತ್ತಾ ಇರಲ್ಲ ಅಂತ ಹೇಳ್ತಿರಲ್ಲ, ಯಾವಾಗ್ಲೂ ಏನಾದರೂ ಒಂದು ಸಮಸ್ಯೆ ಇರುತ್ತೆ. ನೈಋತ್ಯ ಭಾಗದಲ್ಲಿ ಅದು ತುಂಬ ಕೇರ್ಫುಲ್ ಆಗಿ ನೋಡ್ಕೋಬೇಕು. ಯಾಕಂದರೆ ನೈಋತ್ಯ ಭಾಗ ಅದು ನಿರುತ್ಯನೋ ರಾಕ್ಷಸ ನಮ್ಮ ಮೇಲೆ ಆಕ್ರಮಣ ಮಾಡಬಾರ್ದು ಅಂತ. ನಿಮ್ಗೇನಾದರೂ ಯಾರು ತೊಂದರೆ ಕೊಡ್ತಾ ಇದ್ದಾರೆ ನಿಮಗೆ, ಮತ್ತು ನಿಮಗೆ ಸುಮಾರು ಜನ ಇದ್ದಾರೆ, ನಮ್ಗೆ ಇವ್ರು ಆಗಿ ಬರಲ್ಲ, ಅವ್ರನ್ನೆಲ್ಲ ನಾವು ಅಡಗಿಸ್ಬೇಕು, ಅವರೆಲ್ಲ ನಮ್ಮ ಮುಂದೆ ಬರಬಾರ್ದು, ಅವರು ಶಾಂತವಾಗಿರ್ಬೇಕು ಅಂದರೆ ನಾವು ನೈಋತ್ಯದಲ್ಲಿ ಅತಿ ಹೆಚ್ಚು ಭಾರವಾದ ಪದಾರ್ಥ ಇಡಬೇಕು. ಅದಕ್ಕೆ ಬೀರು ಆಗಿರ್ಬೋದು, ಮತ್ತು ನಾವು ಮಂಚ ಆಗಿರ್ಬೋದು, ಎಲ್ಲ ನಾವು ನೈಋತ್ಯ ಭಾಗದಲ್ಲಿ ಅದನ್ನು ಜಾಸ್ತಿ ಭಾರವಾಗಿ ಪದಾರ್ಥ ಇಡಬೇಕು. ಅದೇ ರೀತಿ ನಮಗೆ ಈಶಾನ್ಯದಲ್ಲಿ ಯಾವುದೇ ರೀತಿ ಭಾರವಾದ ಪದಾರ್ಥ ಇಡಲೇಬಾರ್ದು. ನೈಋತ್ಯದಲ್ಲಿ ಅತಿ ಹೆಚ್ಚು ಭಾರವಾದ ಪದಾರ್ಥ ಇಡೋದ್ರಿಂದ ನಮ್ಮ ವಿರೋಧಿಗಳು ನಮ್ಮ ಹತ್ರ ಬಂದು ನಮ್ಮ ಹತ್ರ ಯಾವುದೇ ಜಗಳ ಆಡೋದಾಗಲಿ, ನಮ್ಮ ಮೇಲೆ ಏನಾದರೂ ಇಲ್ಲದೆ ಇರೋ ಚಟುವಟಿಕೆಗಳು ಮಾಡೋದಾಗಲಿ, ಇದೆಲ್ಲ ಕಾಲಕ್ರಮೇಣ ನಿಂತೋಗುತ್ತೆ. ನಿಮ್ಮ ಮನೇಲಿ ನೋಡ್ಕೊಳ್ಳಿ, ಎಲ್ಲಿ ಏನು ಪದಾರ್ಥ ಇದೆ. ವಾಸ್ತುಶಾಸ್ತ್ರ ಏನಂದರೆ ಯಾವ ಜಾಗದಲ್ಲಿ ಏನಿರಬೇಕು ಅದಿರಲೇಬೇಕು. ಇಲ್ಲದೇ ಇರೋದನ್ನ ನಾವು ಕೆಲವೊಂದು ಈ ರೀತಿ ರೆಮಿಡಿ ಮಾಡೋದ್ರಿಂದ ಅದು ತುಂಬಾ ಹೆಲ್ಪ್ ಆಗುತ್ತೆ. ಸೊ ಈ ನೈಋತ್ಯ ಭಾಗದಲ್ಲಿ ನೀವು ಕೆಲವೊಂದು ಫೋಟೋಸ್ ಹಾಕೋದು, ಫ್ಯಾಮಿಲಿ ಫೋಟೋಸು, ಮತ್ತು ಅಲ್ಲಿ ಭಾರವಾದ ಪದಾರ್ಥ ಇಡೋದ್ರಿಂದನೇ ಅದೇ ಒಂದು ರೆಮಿಡಿ ಕೇಳ್ತಾರೆ. ಸೊ ನಮ್ಮನೆ ಹಿಂಗಿದೆ ಪ್ರಾಬ್ಲಮ್, ಏನು ಮಾಡೋದು ಅಂತ. ಸೊ ಅಲ್ಲಿ ಭಾರವಾದ ಪದಾರ್ಥ ಇಡಿ, ನೈಋತ್ಯ ಭಾಗನ ಬ್ಲಾಕ್ ಮಾಡಿ. ಆದಷ್ಟು ಅಲ್ಲಿಂದ ಗಾಳಿ ಬರುವಂಥದ್ದೆಲ್ಲ ತುಂಬ ಬೇಡ. ನೈಋತ್ಯ ಆದಷ್ಟು ಬ್ಲಾಕ್ ಮಾಡ್ಕೊಳ್ಳಿ. ಕಿಟಕಿಗಳೇನೇ ಇದ್ದರೆ ಕರ್ಟನ್ಸ್ ಹಾಕೋದು, ಹಾಕೊಂಡು ಫುಲ್ ಗಾಳಿ ಬರ್ದೇ ಇರಂಗೆ ನೋಡ್ಕೊಳ್ಳಿ. ಮತ್ತು ಮಲಗಬೇಕಾದ್ರೆ ನಾವು ದಕ್ಷಿಣಕ್ಕೆ ಮತ್ತು ಪೂರ್ವಕ್ಕೆ ತಲೆ ಹಾಗೆ ಹಾಕ್ತೀವಿ. ಅಲ್ಲಿ ಮಲಗಬೇಕಾದ್ರೆ ಕರ್ಟನ್ಸ್ ಅಂತೂ ಯಾವಾಗಲೂ ಕ್ಲೋಸ್ ಆಗೇ ಇರಬೇಕು. ಜಾಸ್ತಿ ಕಿಟಕಿ ಹಿಂದೆ ನಾವು ತಲೆ ಹಾಕಿ ಮಲಗಬಾರ್ದು. ಇಷ್ಟು ನೈಋತ್ಯ ಭಾಗ ವಿಚಾರ. ನಿಮ್ಗೆ ಏನಾದರೂ ಡೌಟ್ಸ್ ಇದ್ದರೆ ನನಗೆ ಕಮೆಂಟ್ ಮಾಡಿ. ಇನ್ನೂ ಹೆಚ್ಚಿನ ಇನ್ಫಾರ್ಮೇಷನ್ಸ್ ನಾನು ಕೊಡ್ತಾ ಹೋಗ್ತೀನಿ. ನೆಕ್ಸ್ಟ್ ಎಪಿಸೋಡಲ್ಲಿ ವಾಯುವ್ಯ ಭಾಗದಲ್ಲಿ ಏನಿರಬೇಕು ಮತ್ತು ಏನಿರಬಾರ್ದು ಅನ್ನೋದು ನಿಮಗೆ ತಿಳಿಸ್ಕೊಡ್ತಾ ಹೋಗ್ತೀನಿ. Thank you friends.